ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಸಿಹಿ ಪೊಂಗಲ್. ಸಿಹಿ ಪೊಂಗಲ್ ಮಾಡೋದಕ್ಕೆ ಮೊದಲಿಗೆ ನೋಡಿ ಅಕ್ಕಿ ಬೇಳೆ ನೆನೆಸಿಡಬೇಕು. ಒಂದು ಅರ್ಧ ಬಟ್ಲು ಅಕ್ಕಿ, ಎಷ್ಟು ಅಕ್ಕಿ ತೊಗೋತೀರೋ ಅದು ಅರ್ಧದಷ್ಟು ಹೆಸರು ಬೇಳೆ, ಎರಡನ್ನು ಒಂದೆರಡು ಸಲ ತೊಳೆದ್ಬಿಟ್ಟು ನೀರು ಹಾಕಿಡ್ತೀನಿ. ಹೊಸ ಅಕ್ಕಿ ತೊಗೊಂಡ್ರೆ ಒಳ್ಳೆಯದು, ಯಾಕಂದರೆ pongal ಮೆತ್ತಗಾದ್ರೇ ಚೆನ್ನಾಗಿರುತ್ತೆ. ಹಳೆ ಅಕ್ಕಿ ಆದರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಮುಂಚೆ ನೆನೆಸಿಡಿ. ಹೊಸ ಅಕ್ಕಿ ಆದರೆ ಒಂದು 10 ನಿಮಿಷ ನೆನೆಸಿದ್ರು ಸಾಕು. ಈಗ ಒಂದು ಪಾತ್ರೆಯಲ್ಲಿ ಬೆಲ್ಲ ಕರ್ಗೋದಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಒಂದು ಬಟ್ಲು ಬೆಲ್ಲ ನಾನು ತೊಗೊಂಡಿದ್ದೀನಿ. ದೊಡ್ಡ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕಿ ಬೆಲ್ಲ ಕರ್ಗೋದಕ್ಕೆ ಬಿಡ್ತೀನಿ. ಪಾಕ ಆಗಬಾರ್ದು, ಬೆಲ್ಲ ಕರಗಬೇಕು ಅಷ್ಟೆ. ಈಗ ಕುಕ್ಕರಲ್ಲಿ ನೆನೆಸಿಟ್ಟಿರುವಂಥ ಅಕ್ಕಿ ಬೇಳೆನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. 2.5 ಬಟ್ಲು ನೀರು ಹಾಕ್ತಾಯಿದ್ದೀನಿ ನಾನು. ಅರ್ಧ ಬಟ್ಲು ಅಕ್ಕಿ, ಕಾಲು ಬಟ್ಲು ಬೇಳೆಗೆ 2.5 ಬಟ್ಲು ನೀರು ಹಾಕ್ತಾಯಿದ್ದೀನಿ. ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಷಲ್ ಆಗೋದಕ್ಕೆ ಬಿಡ್ತೀನಿ ನಾನು. ಈಗ ನೋಡಿ ಆಗಿದೆ. ನೋಡಿ, ಹೊಸ ಅಕ್ಕಿ ತೊಗೊಂಡಿರೋದಕ್ಕೆ ಈ ರೀತಿ ಮೆತ್ತಗೆ ಚೆನ್ನಾಗಾಗಿದೆ. ಬೇಳೆ ಹಳೆ ಅಕ್ಕಿ ಆಗಿದರೆ ಇನ್ನೂ ಒಂದು ಬಟ್ಲು ನೀರು ಜಾಸ್ತಿ ಹಾಕಿ ಒಂದು ವಿಷಲ್ ಜಾಸ್ತಿ ಮಾಡಬೇಕಾಗತ್ತೆ. ಈಗ ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕಿದ್ದೀನಿ. ಆಮೇಲೆ ಚಿಕ್ಕದಾಗಿ ಹೆಚ್ಚಿರುವಂಥ ಕೊಬ್ಬರಿ, ತೆಂಗಿನಕಾಯಿ, ಅದನ್ನು ಸ್ವಲ್ಪ ಹುರಿಬೇಕು. ಕೊಬ್ಬರಿ ಹುರಿದಾದ್ಮೇಲೆ ಗೋಡಂಬಿ ಹಾಕಿ ಅದನ್ನು ಕೆಂಪಗಾಗೋದಕ್ಕೆ ಬಿಡ್ತೀನಿ. ಗೋಡಂಬಿ ಕೆಂಪಗಾದಾದಮೇಲೆ ಇದಕ್ಕೆ ದ್ರಾಕ್ಷಿ ಹಾಕಬೇಕು. ದ್ರಾಕ್ಷಿ ತುಂಬ ಬೇಗ ಫ್ರೈ ಆಗುತ್ತೆ, ಹಂಗಾಗಿ ಗೋಡಂಬಿ ಕೆಂಪಗಾದ್ಮೇಲೆ ದ್ರಾಕ್ಷಿ ಹಾಕಿ ಹೀಗೀಗೆ ತಿರುಗಿಸೋ ಅಷ್ಟರಲ್ಲಿ ಫ್ರೈ ಆಗಿಬಿಡುತ್ತೆ ದ್ರಾಕ್ಷಿ. ನೋಡಿ ಆಗಿದೆ. ಈಗ ಬೇಯಿಸಿಟ್ಕೊಂಡಿದ್ವಲ್ಲ ಅಕ್ಕಿ ಬೇಳೆ, ಅದನ್ನು ಇದಕ್ಕೆ ಹಾಕಬೇಕು. ಹಾಗೆ ಆಮೇಲೆ ಬೆಲ್ಲ ಕರಗಿಸಿರೋಂಥ ಬೆಲ್ಲ ಇದೆಯಲ್ಲ, ಅದನ್ನು ಇದರಲ್ಲಿ ಸೋಸ್ಕೋತಾ ಇದ್ದೀನಿ. ಈಗ ಇದಿಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಹದ ಕರೆಕ್ಟಾಗಿ ಬಂದಿದೆ. ಸರಿಯಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಒಂದು ಸ್ಪೂನ್ ತುಪ್ಪ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬಂದರೆ ಸಾಕು. ಈಗ ಇದು ರೆಡಿ ಆಗುತ್ತೆ. ಸ್ವಲ್ಪ ಒಂದು ಕುದಿ ಬಂತು ಅಂದರೆ ಸಾಕು. ತುಂಬ ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು ಇದನ್ನು. ಬೆಲ್ಲ ಹಾಕಿ ಮಾಡೋದ್ರಿಂದ ಬೇಗ ತಳ ಹಿಡಿಯುತ್ತೆ. ಲೋ ಫ್ಲೇಮಲ್ಲಿ ಸ್ವಲ್ಪ ಕುದಿ ಬಂದರೆ ಸಾಕು. ಈಗ ಸಿಹಿ ಪೊಂಗಲ್ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.